ಬಿಟ್ಟು ಹೋದಂಥ ವ್ಯಕ್ತಿಗಳು ನಿಜವಾಗ್ಲೂ ನಮ್ಮನ್ನು ಪ್ರೀತಿ ಮಾಡಿದ್ರ? ಬಿಟ್ಟು ಹೋಗೋಕ್ಕಿಂತ ಮುಂಚೆ ನಿಜವಾಗ್ಲೂ ಅವರಲ್ಲಿ ಪ್ರೀತಿ ಇತ್ತಾ ಅಥವಾ ಆ್ಯಕ್ಟ್ ಮಾಡಿ ಹೋದ್ರಾ? ಯಾಕೆ ನಮ್ಮನ್ನು ಬಿಟ್ಟು ಹೋದ್ರು? 100 ಪ್ರಶ್ನೆಗಳು ಬಂದೋಗುತ್ತೆ ಸ್ನೇಹಿತರೆ, ರೈಟ್? ಅವತ್ತಿಗೆ ನಮ್ಮ ಜೊತೆಗೇನು ಇದ್ರಲ್ಲ ಬಿಟ್ಟು ಹೋಗೋಕ್ಕಿಂತ ಮುಂಚೆ, ಅದೇ ಸತ್ಯ. ಅವರಲ್ಲಿ ಆ್ಯಕ್ಟ್ ಮಾಡಿದ್ರು, ನಿಜವಾಗ್ಲೂ ಪ್ರೀತಿ ಮಾಡಿದ್ರು, ಅದು ಆ್ಯಕ್ಚುಲಿ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ರೈಟ್? ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೆ ತಿಳಿದಿರಬೇಕು. ಒಂದ್ಸಲ ಈಗೆಲ್ಲ ನೋಡಿ, ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ನಿಜವಾಗ್ಲೂ ಪ್ರೀತಿ ಮಾಡಿ ಮದುವೆ ಆಗ್ಬೇಕಂತ ಲವ್ವರ್ಸ್ ಮಧ್ಯೆ ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಂಡಿರ್ಬೇಕು. ಅವ್ರನ್ನ ಲೈಫ್ ಪಾರ್ಟ್ನರ್ ಚೂಸ್ ಮಾಡಿದೀವಿ ಅಂದ್ರೆ ಬಿಡಬಾರ್ದು. ಇವರೇ ಸರ್ವಸ್ವ, ಬದುಕಿನ ಉದ್ದಕ್ಕೂ ಜೀವ ಇರೋ ತನಕ ಒಂದು ಫೀಲ್ ಇಟ್ಕೊಂಡಿರ್ಬೇಕಾಗತ್ತೆ. ಅವ್ರಿಗೆ ಆ ರಿಯಾಲಿಟಿ ಗೊತ್ತಾಗಬೇಕಾಗತ್ತೆ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವ್ದು ಗೊತ್ತಿರುತ್ತೆ, ರೈಟ್? ಈಗ ಎಕ್ಸಾಂಪಲ್, ಒಂದು ಪ್ಲೇಟ್ ಒಳಗಡೆ ಅನ್ನ ಕೊಡ್ತೀವಿ, ಇನ್ನೊಂದು ಪ್ಲೇಟ್ ಒಳಗಡೆ ಯಾವುದೋ ಒಂದು ಡಸ್ಟನ್ನು ಕೊಟ್ಟರೆ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು ಅನ್ನನೇ. ಸೊ ಹಂಗೆ ಥರ ಅವ್ರಿಗೆ ಗೊತ್ತಿರ್ಬೇಕು ಬಿಟ್ಟು ಹೋಗ್ಬೇಕಾ ಬೇಡ ಅಂತೇಳಿ. ಬಟ್ ಬಿಟ್ಟು ಹೋದಂಥ ವ್ಯಕ್ತಿಗಳು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ರ? ಈ ಒಂದು ಅನುಮಾನ ಕಾಡಕ್ಕೆ ಶುರು ಆಗುತ್ತೆ, ಯಾಕೆ ಅಷ್ಟು ಚೆನ್ನಾಗಿ ನೋಡ್ಕೊಂಡು ಅವರು ಸಡನ್ಲಿ ಬಿಟ್ಟು ಹೋದ್ರು ನಮ್ಮನ್ನು ಅಂತೇಳಿ. ಬಟ್ ಒಂದು ಸತ್ಯ, ಅವತ್ತಿಗೆ ಅವ್ರೇನು ನಮ್ಮ ಜೊತೆಗಿದ್ರು ಅದನ್ನ ಮಾತ್ರ ಸತ್ಯ ಅನ್ಕೊಳ್ಳಿ. ಬಿಟ್ಟು ಹೋಗಿರೋದು ಇದು ಸತ್ಯನೇ. ಬಟ್ ಅವರಲ್ಲಿ ಆ್ಯಕ್ಚುಲಿ ಪ್ರೀತಿ ಮಾಡಿದಂಥ ವ್ಯಕ್ತಿಗಳು ನಿಜವಾಗ್ಲೂ ಪ್ರೀತಿ ಅಂತ ಏನು ಹೇಳ್ತೀವಿ, ಅವ್ರು ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗುವಂಥ ಕೆಲಸ ಆಗಲಿ, ಮೋಸ ಮಾಡುವಂಥ ಕೆಲಸ ಆಗಲಿ, ದ್ರೋಹ ಆಗಲಿ ಮಾಡಲ್ಲ. ನಿಜವಾದದ್ದು ಪ್ರೀತಿ ಆಗಿದ್ದೇ ಆಗಿದ್ರೆ ಜೀವನ ಪೂರ್ತಿ, ಜೀವನ ಪರ್ಯಂತ ಚೆನ್ನಾಗಿರ್ತಕ್ಕಂಥ ಪಾರ್ಟ್ನರ್ ಸಿಕ್ಕವಾಗ ಬಿಡಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಆ ಟೈಮಲ್ಲಿ ಅವ್ರು ಚೆನ್ನಾಗಿದ್ದು ಈಗ ಬಿಟ್ಟು ಹೋಗಿದ್ದಾರೆ, ಎಲ್ಲೋ ಒಂದು ಕಡೆಗೆ ಆ್ಯಕ್ಟ್ ಮಾಡಿರಬಹುದು ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಎಲ್ಲೋ ಒಂದು ಕಡೆಗೆ ಇಂಟೆನ್ಷನ್ ಸ್ವಲ್ಪ ದಿನ ನಿಮ್ಮಲ್ಲಿ ಏನೋ ಕಿತ್ಕೊಂಡು, ಲೈಕ್ ಸ್ವಾರ್ಥದಿಂದ ನಿಮ್ಮಲ್ಲಿ ಏನೋ ಒಂದು ಏನು ಸಿಗುತ್ತೆ ಅದನ್ನು ಕಿತ್ಕೊಂಡು ಹೋಗ್ಬೇಕನ್ನೋ ಇಂಟೆನ್ಷನ್ ಇಟ್ಕೊಂಡು ಬಂದಿರಬಹುದು ಅಂತ ಅನ್ಕೊಳ್ತೀನಿ, ರೈಟ್? ಯಾಕಂದರೆ ಬಾಳಿ ಬದುಕೋಕೆ ಅಂತ ಕೆಲವೊಂದು ಸಲ ನಮ್ಮ ಜೀವನಕ್ಕೆ ಎಂಟ್ರಿ ಆದಮೇಲೆ ಬಾಳಿ ಬದುಕಬೇಕಲ್ಲಿ, ಸಮಸ್ಯೆ ಬರಲಿ, ಸುಖ ಬರಲಿ, ಏನೇ ಬರಲಿ. ಬಟ್ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆಗೆ ಫೇಕ್ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಯಾಕಂತ ಹೇಳಿದ್ರೆ ಶಾಶ್ವತವಾಗಿದ್ದಾಗ ಅದಕ್ಕೆ ಒಂದು ಅರ್ಥ ಸಿಗತ್ತೆ. ಶಾರ್ಟ್ ಪೀರಿಯಡಲ್ಲಿ ಬಿಟ್ಟು ಹೋದಾಗ ಅದೊಂದು ಫೇಕ್ ಲವ್ ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಅದು ಪ್ರೀತಿನೇ ಅಲ್ಲ, ಎಲ್ಲೋ ಒಂದು ಕಡೆ ನಟನೆ ಮಾಡಿ ನಿಮ್ಮನ್ನು ನಂಬಿಸ್ಲಿಕ್ಕೆ ಅದಷ್ಟೆಲ್ಲ ಕಷ್ಟಪಟ್ಟು ಇದೇ ಜೀವನ, ಇದೇ ಸರ್ವಸ್ವ, ಇದೇ ಪ್ರೀತಿ ಅಂತ ನಂಬಿಸಿದ್ದಾರೆ. ಬಟ್ ನಿಜವಾದ ಪ್ರೀತಿ ಅಲ್ಲ. ಬಿಟ್ಟು ಹೋದ್ಮೇಲೆ ಎಷ್ಟೋ ಜನರಿಗೆ ಒಂದು ಇರುತ್ತೆ, ಸಿಚುವೇಶನ್ ಮಾಡಿಸಿದ್ರೂ ಕುತ್ಕೊಂಡು ಮಾತಾಡ್ಬೇಕಲ್ಲ, ಅಥವಾ ಶಾಶ್ವತ ಬಿಟ್ಟು ಹೋಗೋದು ಅಲ್ಲ. ಎಸ್, ಕೋಪ ಬರುತ್ತೆ, ಜಗಳಗಳು, ಮನಸ್ತಾಪ ಬಂದಾಗ ಕೋಪಕ್ಕೆ ಎಲ್ಲೋ ಒಂದ್ ಕಡೆ ಹೆಂಡತಿ ಆದಂತವಳು ತವ್ರ ಮನೆಗೆ 15 ದಿನ ಒಂದು ತಿಂಗಳು ಹೋಗ್ತಾಳೆ ಅನ್ಕೊಳ್ಳಿ, ಅಥವಾ ಗಂಡ ಎಲ್ಲೋ ಒಂದ್ ಕಡೆ 15 ದಿನ ಒಂದು ತಿಂಗಳು ಹೋಗ್ತಾನೆ ಅನ್ಕೊಳ್ಳಿ.
ಶಾಶ್ವತವಾಗಿ ಹೋಗೋದಲ್ಲ, ಆ್ಯಂಡ್ ಹೋಗ್ಬಿಟ್ರೆ ಸರಿಯಾಗೋದು ಅಲ್ಲ. ಇದಿಬ್ಬರಲ್ಲೂ ಕೂಡ ಗೊತ್ತಿರಬೇಕು. ಆ್ಯಂಡ್ ನಿಜವಾಗ್ಲೂ ಪ್ರೀತಿ ಇದ್ದಂಥವ್ರಾದರೆ ಹೋಗಲ್ಲ, ಜೊತೆಗಿದ್ಬಿಟ್ಟೆ ಸರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ, ದೇವ್ರುಗಳಿಗೆ ಹರಕೆ ಕಟ್ಕೋತಾರೆ, ಏಕೋ ಒಂದು ಸರಿ ಮಾಡ್ಕೊಬೇಕಲ್ಲ, ಬದುಕಬೇಕಂತ ಬದುಕ್ತಾರೆ. ಆದರೆ ಬಿಟ್ಟು ಹೋದಂಥ ವ್ಯಕ್ತಿಗಳು ಪ್ರೀತಿ ನನ್ನ ಎಲ್ಲೋ ಒಂದು ಕಡೆ ಆಲೋಚನೆ ಪ್ರಕಾರ I think fake, ಸುಳ್ಳು ಅಂತ ಅನ್ಸುತ್ತೆ. ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ, ಬಿಟ್ಟು ಹೋದಂಥವ್ರು ಯಾಕೆ ಹಿಂಗೆ ಮಾಡಿದ್ರು ಅಂತ ಎಷ್ಟೋ ಜನಗಳ ಮೈಂಡಲ್ಲಿ ಒಂದು ಕೊರಿತಾ ಇರತ್ತೆ, ಕೊರತೆ ಅನ್ನೋದು ಕಾಡ್ತಿರತ್ತೆ. ಅದಕ್ಕೆ ಒಂದು ಜಸ್ಟ್ ಸ್ಮಾಲ್ ಎಕ್ಸಾಂಪಲ್ ಕೊಟ್ಟು ಒಂದು ವಿಡಿಯೋನ ಮಾಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ವಿಡಿಯೋನ ಶೇರ್ ಮಾಡಿ. ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much.